ನಾವು ಮುಖ್ಯಮಂತ್ರಿ ಬಗ್ಗೆ ಚರ್ಚೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಮುಖ್ಯಮಂತ್ರಿಗಳಿದ್ದಾರೆ, ಅದ್ರ ಚರ್ಚೆ ಅನಾವಶ್ಯಕ.
ಅದಾದ ಚರ್ಚೆ ಮಾಡಬೇಡ ಅಂತೇನು
ಏನು ಎಲ್ಲಿ ಬಂದಿಲ್ಲ, ಎಲ್ಲಿ ಚರ್ಚೆನೂ ಆಗ್ತಾ ಇಲ್ಲ. ಅಲ್ಲೊಂದು ಇಲ್ಲೊಂದು ಯಾರೋ ಅವ್ರು ತಮ್ಮ ಮನಸ್ಸಿಗೆ ಕೇಳಿರ್ತಾರೆ, ದಟ್ ಚರ್ಚೆನೂ ಅಲ್ಲ, ಅದು ದೊಡ್ಡ ವಿಷಯನೂ ಅಲ್ಲ.
ಸರಿ.
ಯಾವುದೂ ಇಲ್ಲ. ಈಗ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ತಾರೆ, ಅವರೇ ನಮ್ಮ ಮುಖ್ಯಮಂತ್ರಿಗಳು.
ಸರಿ, ನಿಮಗೂ ಬ್ರೇಕ್ಫಾಸ್ಟ್ ಹಿಂಗೆ ಕರೀತಾರೆ ಸರ್?
ಬ್ರೇಕ್ಫಾಸ್ಟಿಗೆ ಯಾರು ಕರೆದ್ರೋ ಗೊತ್ತಿಲ್ಲ, ನಾನಂತೂ ಹೋಗಿಲ್ಲ. ನಾವು ಮುಖ್ಯಮಂತ್ರಿ ಬಗ್ಗೆ ಚರ್ಚೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಮುಖ್ಯಮಂತ್ರಿಗಳಿದ್ದಾರೆ, ಅದ್ರ ಚರ್ಚೆ ಅನಾವಶ್ಯಕ.
ಅದಾದ ಚರ್ಚೆ ಮಾಡಬೇಡ ಅಂತೇನು
ಏನು ಎಲ್ಲಿ ಬಂದಿಲ್ಲ, ಎಲ್ಲಿ ಚರ್ಚೆನೂ ಆಗ್ತಾ ಇಲ್ಲ. ಅಲ್ಲೊಂದು ಇಲ್ಲೊಂದು ಯಾರೋ ಅವ್ರು ತಮ್ಮ ಮನಸ್ಸಿಗೆ ಕೇಳಿರ್ತಾರೆ, ದಟ್ ಚರ್ಚೆನೂ ಅಲ್ಲ, ಅದು ದೊಡ್ಡ ವಿಷಯನೂ ಅಲ್ಲ.
ಸರಿ.
ಯಾವುದೂ ಇಲ್ಲ. ಈಗ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ತಾರೆ, ಅವರೇ ನಮ್ಮ ಮುಖ್ಯಮಂತ್ರಿಗಳು.
ಸರಿ, ನಿಮಗೂ ಬ್ರೇಕ್ಫಾಸ್ಟ್ ಹಿಂಗೆ ಕರೀತಾರೆ ಸರ್?
ಬ್ರೇಕ್ಫಾಸ್ಟಿಗೆ ಯಾರು ಕರೆದ್ರೋ ಗೊತ್ತಿಲ್ಲ, ನಾನಂತೂ ಹೋಗಿಲ್ಲ.
ಈ ಸರ್, ಈ ನಾಗಮಂಡಲದ.